ಗೀತೆಯ 16ನೇ ಅಧ್ಯಾಯವಾದ ದೈವಾಸುರ ಸಂಪದ್ವಿಭಾಗಯೋಗವನ್ನು ವಿವರವಾಗಿ ಕನ್ನಡದಲ್ಲಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ 16, ದೈವಾಸುರ ಸಂಪದ್ವಿಭಾಗಯೋಗ, ವಿಸ್ತೃತ ವಿವರಣೆ. ಈ ಅಧ್ಯಾಯವು ದೈವಿ ಸಂಪತ್ತು, ದೈವಿಕ ಗುಣಗಳು ಮತ್ತು ಆಸುರಿ ಸಂಪತ್ತು, ರಾಕ್ಷಸ ಗುಣಗಳು ಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸುತ್ತದೆ. ಇದು ಮನುಷ್ಯನ ಸ್ವಭಾವವನ್ನು ಎರಡು ವಿಧಗಳಾಗಿ ವಿಂಗಡಿಸುತ್ತದೆ ಮತ್ತು ಅವುಗಳ ಪರಿಣಾಮಗಳನ್ನು ವಿವರಿಸುತ್ತದೆ. 1. ದೈವಿ ಸಂಪತ್ತಿನ ಲಕ್ಷಣಗಳು, ಶ್ಲೋಕ 1ರಿಂದ 3. ಶ್ರೀಕೃಷ್ಣನು ದೈವಿ ಸಂಪತ್ತಿನ ಗುಣಗಳನ್ನು ವಿವರಿಸುತ್ತಾನೆ. ಅವುಗಳೆಂದರೆ ಭಯವಿಲ್ಲದಿರುವುದು, ಶುದ್ಧತೆ, ಜ್ಞಾನದಲ್ಲಿ ಸ್ಥಿರತೆ, ದಾನ, ಇಂದ್ರಿಯ ನಿಗ್ರಹ, ಯಜ್ಞ, ವೇದಾಧ್ಯಯನ, ತಪಸ್ಸು, ಸರಳತೆ, ಅಹಿಂಸೆ, ಸತ್ಯ, ಕೋಪವಿಲ್ಲದಿರುವುದು, ತ್ಯಾಗ, ಶಾಂತಿ, ದೋಷವಿಲ್ಲದಿರುವುದು, ದಯೆ, ಅಲೋಲುಪತೆ, ಮೃದುತ್ವ, ಲಜ್ಜೆ, ಸ್ಥಿರತೆ, ತೇಜಸ್ಸು, ಕ್ಷಮೆ, ಧೈರ್ಯ ಮತ್ತು ಶುಚಿತ್ವ. ಈ ಗುಣಗಳನ್ನು ಹೊಂದಿದವರು ದೈವಿ ಸ್ವಭಾವದವರು ಮತ್ತು ಮೋಕ್ಷಕ್ಕೆ ಅರ್ಹರು. 2. ಆಸುರಿ ಸಂಪತ್ತಿನ ಲಕ್ಷಣಗಳು, ಶ್ಲೋಕ 4ರಿಂದ 18. ಶ್ರೀಕೃಷ್ಣನು ಆಸುರಿ ಸಂಪತ್ತಿನ ಗುಣಗಳನ್ನು ವಿವರಿಸುತ್ತಾನೆ. ಅವುಗಳೆಂದರೆ ದಂಭ, ಅಹಂಕಾರ, ಕೋಪ, ಕ್ರೌರ್ಯ, ಅಜ್ಞಾನ, ಅಶುಚಿತ್ವ, ಸತ್ಯವಿಲ್ಲದಿರುವುದು, ಅಹಂಕಾರ, ಕಾಮ, ಕ್ರೋಧ, ಲೋಭ, ದ್ವೇಷ, ಅಜ್ಞಾನ, ಅಸತ್ಯ, ಹಿಂಸೆ, ಅನ್ಯಾಯ, ದುರಾಸೆ, ನಾಸ್ತಿಕತೆ ಮತ್ತು ದೇವದ್ವೇಷ. ಆಸುರಿ ಸ್ವಭಾವದವರು ತಮ್ಮನ್ನು ಶ್ರೇಷ್ಠರೆಂದು ಭಾವಿಸುತ್ತಾರೆ, ದೇವದ್ವೇಷಿಗಳಾಗಿರುತ್ತಾರೆ ಮತ್ತು ಹಿಂಸೆಯಲ್ಲಿ ತೊಡಗುತ್ತಾರೆ. ಅವರು ಕಾಮ ಮತ್ತು ಕ್ರೋಧದಿಂದ ಪ್ರೇರಿತರಾಗಿರುತ್ತಾರೆ ಮತ್ತು ಅಜ್ಞಾನದಲ್ಲಿ ಮುಳುಗಿರುತ್ತಾರೆ. ಅವರು ಐಶ್ವರ್ಯ ಮತ್ತು ಶಕ್ತಿಯನ್ನು ಪಡೆಯಲು ದುಷ್ಟ ಮಾರ್ಗಗಳನ್ನು ಅನುಸರಿಸುತ್ತಾರೆ ಮತ್ತು ಅಂತಿಮವಾಗಿ ನರಕವನ್ನು ಸೇರುತ್ತಾರೆ. 3. ಆಸುರಿ ಸ್ವಭಾವದ ಪರಿಣಾಮಗಳು, ಶ್ಲೋಕ 19ರಿಂದ 21. ಶ್ರೀಕೃಷ್ಣನು ಆಸುರಿ ಸ್ವಭಾವದವರನ್ನು ನರಕಕ್ಕೆ ತಳ್ಳುತ್ತಾನೆ ಎಂದು ಹೇಳುತ್ತಾನೆ. ಅವರು ಜನ್ಮ ಜನ್ಮಗಳಲ್ಲಿ ನರಕವನ್ನೇ ಸೇರುತ್ತಾರೆ. ಕಾಮ, ಕ್ರೋಧ ಮತ್ತು ಲೋಭಗಳು ನರಕದ ಮೂರು ದ್ವಾರಗಳು. ಇವುಗಳನ್ನು ತ್ಯಜಿಸಬೇಕು. 4. ದೈವಿ ಸ್ವಭಾವದ ಮಹತ್ವ, ಶ್ಲೋಕ 22ರಿಂದ 24. ಶ್ರೀಕೃಷ್ಣನು ಶಾಸ್ತ್ರಗಳಲ್ಲಿ ಹೇಳಿದ ನಿಯಮಗಳನ್ನು ಪಾಲಿಸುವವರು ದೈವಿ ಸ್ವಭಾವವನ್ನು ಬೆಳೆಸಿಕೊಳ್ಳುತ್ತಾರೆ ಎಂದು ಹೇಳುತ್ತಾನೆ. ಶಾಸ್ತ್ರಗಳನ್ನು ತ್ಯಜಿಸಿ ತಮ್ಮ ಇಚ್ಛೆಯಂತೆ ವರ್ತಿಸುವವರು ಮೋಕ್ಷವನ್ನು ಪಡೆಯುವುದಿಲ್ಲ. ಆದ್ದರಿಂದ ಅರ್ಜುನ, ಶಾಸ್ತ್ರಗಳಲ್ಲಿ ಹೇಳಿದ ನಿಯಮಗಳನ್ನು ತಿಳಿದು ಅವುಗಳ ಪ್ರಕಾರ ಕರ್ಮಗಳನ್ನು ಮಾಡು. ವಿವರವಾದ ಅಂಶಗಳು. ದೈವಿ ಸಂಪತ್ತು. ಇದು ಮನುಷ್ಯನ ಆತ್ಮವನ್ನು ಶುದ್ಧೀಕರಿಸುವ ಮತ್ತು ಮೋಕ್ಷಕ್ಕೆ ಕಾರಣವಾಗುವ ಸದ್ಗುಣಗಳ ಸಂಗ್ರಹವಾಗಿದೆ. ಇದು ಶಾಂತಿ, ಸಮಗ್ರತೆ ಮತ್ತು ದೈವಿಕ ಜ್ಞಾನದ ಕಡೆಗೆ ಒಲವುಳ್ಳವರನ್ನು ಪ್ರೇರೇಪಿಸುತ್ತದೆ. ದೈವಿ ಗುಣಗಳನ್ನು ಹೊಂದಿದವರು ಸಮಾಜಕ್ಕೆ ಮಾದರಿಯಾಗುತ್ತಾರೆ ಮತ್ತು ಸದ್ಗುಣಗಳನ್ನು ಹರಡುತ್ತಾರೆ. ಆಸುರಿ ಸಂಪತ್ತು. ಇದು ಮನುಷ್ಯನನ್ನು ಸ್ವಾರ್ಥ, ಅಹಂಕಾರ ಮತ್ತು ಅಜ್ಞಾನದ ಕಡೆಗೆ ಕೊಂಡೊಯ್ಯುವ ದುರ್ಗುಣಗಳ ಸಂಗ್ರಹವಾಗಿದೆ.
ಇದು ಹಿಂಸೆ, ದ್ವೇಷ ಮತ್ತು ನಾಶವನ್ನು ಪ್ರೇರೇಪಿಸುತ್ತದೆ. ಆಸುರಿ ಗುಣಗಳನ್ನು ಹೊಂದಿದವರು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿಸುತ್ತಾರೆ ಮತ್ತು ದುಷ್ಟ ಮಾರ್ಗಗಳನ್ನು ಅನುಸರಿಸುತ್ತಾರೆ. ಪರಿಣಾಮಗಳು: ದೈವಿ ಸ್ವಭಾವವು ಮೋಕ್ಷ ಮತ್ತು ಶಾಶ್ವತವಾದ ಆನಂದವನ್ನು ನೀಡುತ್ತದೆ. ಆಸುರಿ ಸ್ವಭಾವವು ನರಕ ಮತ್ತು ದುಃಖವನ್ನು ನೀಡುತ್ತದೆ. ಕಾಮ, ಕ್ರೋಧ, ಲೋಭಗಳನ್ನು ತ್ಯಜಿಸುವುದು ಮಹತ್ವವಾಗಿದೆ. ಶಾಸ್ತ್ರಗಳ ಮಹತ್ವ. ಶಾಸ್ತ್ರಗಳು ಮನುಷ್ಯನಿಗೆ ಸರಿಯಾದ ಮಾರ್ಗದರ್ಶನ ನೀಡುತ್ತವೆ. ಶಾಸ್ತ್ರಗಳನ್ನು ಅನುಸರಿಸುವುದರಿಂದ ದೈವಿ ಸ್ವಭಾವವನ್ನು ಬೆಳೆಸಿಕೊಳ್ಳಬಹುದು ಮತ್ತು ಮೋಕ್ಷವನ್ನು ಪಡೆಯಬಹುದು. ಈ ಅಧ್ಯಾಯವು ಮನುಷ್ಯನ ನೈತಿಕ ಆಯ್ಕೆಗಳ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ ಮತ್ತು ಸದ್ಗುಣಗಳನ್ನು ಬೆಳೆಸಿಕೊಳ್ಳುವ ಮೂಲಕ ಉತ್ತಮ ಜೀವನವನ್ನು ನಡೆಸಲು ಮಾರ್ಗದರ್ಶನ ನೀಡುತ್ತದೆ. ಇದು ಮನುಷ್ಯನ ಸ್ವಭಾವವನ್ನು ಅರ್ಥಮಾಡಿಕೊಳ್ಳಲು ಮತ್ತು ಸನ್ಮಾರ್ಗದಲ್ಲಿ ನಡೆಯಲು ಸಹಾಯ ಮಾಡುತ್ತದೆ.